ಸುಕುಮಾರ, ಕ್ಯಾಪ್ಟನ್ ಸುಕುಮಾರ. ಈ ಭಾಗದ ಹೆಮ್ಮೆಯ ತಂಡ ನೀರೋಡಿ. ಉತ್ತಮ ದಾಳಿ, ಉತ್ತಮವಂತಹ ಹಿಡಿತ. ಪ್ರಥಮ ದಾಳಿಯಲ್ಲೇ ಬಂಧನ. ಮತ್ತೆ ದಾಳಿಯಲ್ಲಿ ಗಿರಿ, ಬಗಣೆ ತಂಡದ ಪ್ರಸಿದ್ಧ ದಾಳಿಗಾರ ಗಿರಿ. ಉತ್ತಮ ದಾಳಿ. ಯಾವುದೇ ಅಂಕದ ಗಳಿಕೆ ಇಲ್ಲ. ಮತ್ತೆ ದಾಳಿಯಲ್ಲಿ ಚಿಕ್ಕ, ಎರಡು ಸಂಖ್ಯೆ 1ರ ಚಿಕ್ಕ. ನಾಗೇಂದ್ರ ಯಾನೆ ಚಿಕ್ಕ. ಯಾವುದೇ ಅಂಕದ ಗಳಿಕೆ ಇಲ್ಲ. ಮತ್ತೆ ದಾಳಿಯಲ್ಲಿ ನವೀನ, ಎರಡು ಸಂಖ್ಯೆ 20ರ ನವೀನ. ಚುರುಕಿನ ಪಾದಚಲನೆ, ಉತ್ತಮ ಅಂತ ಹಿಡಿತಕ್ಕೆ ಮನವಿ. 1 ಪಾಯಿಂಟ್. ಜಾರಿ ಬಿದ್ದ ಸತೀಶ. ದಾಳಿಯಲ್ಲಿ ಎದೆ ಸಂಖ್ಯೆ 06ರ ಮಂಜ, ಎದೆ ಸಂಖ್ಯೆ 6ರ ಮಂಜ ಅಂಕಕ್ಕಾಗಿ ಮನವಿ. ಯಾವುದೇ ಅಂಕದ ಗಳಿಕೆ ಇಲ್ಲ. ನೀರೋಡಿ ಪಾಳ್ಯದಲ್ಲಿ ಇನ್ನೂ ಕೂಡ ಭರವಸೆಯ ಭಾಸ್ಕರ್ ಅವರಿದ್ದಾರೆ. ಮತ್ತೆ ದಾಳಿಯಲ್ಲಿ ಎರಡು ಸಂಖ್ಯೆ 8ರ ಮಣಿ. 3-0 in favour of Bagane. ಇನ್ನು ಕೂಡ ಖಾತೆ ಪ್ರಾರಂಭವಾಗಲಿಲ್ಲ ನೀರೋಡಿ. ಉತ್ತಮ ದಾಳಿ, ಸಂಖ್ಯೆ 7ರ ಲೋಕಿ. ಓ, ಉತ್ತಮವಾದಂತಹ ಹಿಡಿತ. ಮತ್ತೆ ದಾಳಿಯಲ್ಲಿ ನವೀನ. ಈ ಬಾರಿ ಭಾಸ್ಕರ್ ಅವರು ಹಿಡಿಯಲೇಬೇಕೆನ್ನುವ ಹಂಬಲದಲ್ಲಿದ್ದಾರೆ.
ಪ್ರಥಮಾರ್ಧದ ಪ್ರಥಮ ವಿಶ್ರಾಂತಿ ವಿರಾಮ. ಫಸ್ಟ್ ಟೈಮ್ ಔಟ್ ಬಂಗಣೆ. ದಾಳಿಯಲ್ಲಿ ಎರಡು ಸಂಖ್ಯೆ 28ರ ಮಂಜು, ನೇಳಕಾಯದ ಮಂಜು. ಯಾವುದೇ ಅಂಕದ ಗಳಿಕೆ ಇಲ್ಲ. ಮತ್ತೆ ಗಿರಿ ಸೂಪರ್ ಟ್ಯಾಕಲ್ ಆನ್. 2 ಪಾಯಿಂಟ್ಸ್. ಭಾಸ್ಕರ್ ಅವರು ಜಾರಿ ಬಿದ್ದಿದ್ದಾರೆ. ಓಕೆ, ಮತ್ತೆ ದಾಳಿಯಲ್ಲಿ ಮಂಜು ಈ ಬಾರಿ ಅಂಕವನ್ನು ಪಡೆಯಲೇಬೇಕು. 6-0. ಯಾವುದೇ ಅಂಕದ ಗಳಿಕೆ ಇಲ್ಲ. 6-0. ಮುಂದಿನ ಪಂದ್ಯಾಟಕ್ಕಾಗಿ ನಿರೋಡಿ ಎ ತಂಡ ಹಾಗೂ ಮುಂದಿನ ಪಂದ್ಯಾಟಕ್ಕಾಗಿ ನಿರೋಡಿ ಎ ವರ್ಸಸ್ ತುಳಸಾನಿ. ಇದೀಗ ದಾಳಿಯಲ್ಲಿ ಸುಕುಮಾರ. ಓ, ಸಾಕಷ್ಟು ಬಲಿಷ್ಠವಾದ ತಡೆಗಳನ್ನು. 10-1. 9 ಅಂಕೆಯ ಭಾರಿ ಮುನ್ನಡೆಯಲ್ಲಿ ಬಂಗಣೆ. ಉತ್ತಮವಾದಂತ ಡ್ಯಾಶ್. ಮತ್ತೆ ದಾಳಿಯಲ್ಲಿ ಮಂಜ, ಸರಿ ಸಂಖ್ಯೆ 6ರ ಮಂಜ. ಉತ್ತಮ ದಾಳಿಗೆ ಮನ ಮಾಡ್ತಾ ಇದ್ದಾರೆ ಮಂಜ. ಯಾವುದೇ ಅಂಕದ ಗಳಿಕೆ ಇಲ್ಲ. ಈ ಬಾರಿ ಮಣಿ. 10-2.
ಪ್ರಥಮಾರ್ಧದ ಮುಕ್ತಾಯದೊಂದಿಗೆ ಪ್ರಥಮ ದಾಳಿಯಲ್ಲಿ ಗಿರಿ. 10-8ರಲ್ಲಿ ಬಗಣೆ. 10-2. ಉತ್ತಮವಾದಂಥ ದಾಳಿ, 2 ಪಾಯಿಂಟ್ಸ್. ಮತ್ತೆ ದಾಳಿಯಲ್ಲಿ ನಾಗೇಂದ್ರ ಯಾನೆ ಚಿಕ್ಕ. ಭಾಸ್ಕರ್ ಅವರ ದಾಳಿಗೆ ಸಾಕಷ್ಟು ಅಭಿಮಾನಿಗಳು ಕಾದುಕೊಳ್ತಿದ್ದಾರೆ. ಮತ್ತೆ ದಾಳಿಯಲ್ಲಿ ಮಣಿ, ಅದೇ ಸಂಖ್ಯೆ 8ರ ಮಣಿ. ಯಾವುದೇ ಅಂಕದ ಗಳಿಕೆ ಇಲ್ಲ. ಮತ್ತೆ ದಾಳಿಯಲ್ಲಿ ಭಾಸ್ಕರ್, ಈ ಭಾಗದ ಆಳ್ವಾಸ್ ಪ್ರತಿಭೆ ಭಾಸ್ಕರ್. ಸಾಕಷ್ಟು ಚುರುಕಿನ ಪಾದಚಲನೆ, ಅನುಭವಿ ದಾಳಿಗಾರ ಭಾಸ್ಕರ್. ಯಾವುದೇ ಅಂಕದ ಗಳಿಕೆ ಇಲ್ಲ. ಮತ್ತೆ ದಾಳಿಯಲ್ಲಿ ಗಿರಿ. ಕಾಲಹರಣದ ತಂತ್ರ. 12-2, 10 ಅಂಕೆಯ ಭಾರಿ ಮುನ್ನಡೆಯಲ್ಲಿ ಬಗಣೆ. ಮಾಡುವಿಲ್ಲವೇ ಮಡಿ ದಾಳಿಯಲ್ಲಿ ಸುಕುಮಾರ, ಅದೇ ಸಂಖ್ಯೆ 3ರ ಸುಕುಮಾರ. ಈ ಬಾರಿ ಅಂಕವನ್ನು ಪಡೆಯಲೇಬೇಕು. ಉತ್ತಮವಾದಂತಹ ದಾಳಿಗೆ ಮನ ಮಾಡ್ತಾ ಇದ್ದಾರೆ ಸುಕುಮಾರ್. ರೆಡ್ ಔಟ್, ಬೋನಸ್ ಪಡೆದಿಲ್ಲ. ರೆಡರ ಮಾಡು ಇಲ್ಲವೇ ಮಡಿ ದಾಳಿ. ಅದೇ ಸಂಖ್ಯೆ 1ರ ಗಿರಿ, do or die ದಾಳಿಯಲ್ಲಿ ಗಿರಿ.
ಭಾಸ್ಕರ್ ಅವರ ಬಂಧನ ವಿಫಲ. ಈ ಒಂದು ಪಂದ್ಯಾಟದ ಮುಕ್ತಾಯಕ್ಕೆ ಕೊನೆಯ 4 ನಿಮಿಷಗಳ ಕಾಲಾವಕಾಶ ಬಾಕಿ ಇರ್ತದೆ. ಇರುವ ತಂಡದ ಕಪ್ತಾನರ ಗಮನಕ್ಕೆ. ಮುಂದಿನ ಪಂದ್ಯಾಟವಾಗಿ ನೀರೋಡಿ ಎ ವರ್ಸಸ್ ತುಳಸಾನಿ. 14-2. ಉತ್ತಮವಾದಂತಹ ಹಿಡಿತ. ಮತ್ತು ದಾಳಿಯಲ್ಲಿ ಗಿರಿ, ಸಾಕಷ್ಟು ಸಫಲ ದಾಳಿಯನ್ನು ಮಾಡ್ತಾ ಇರುವ ಗಿರಿ. ಕಾಲಹರಣ. ಯಾವುದೇ ಅಂಕಕ್ಕೆ ಮನ ಮಾಡ್ತಾ ಇಲ್ಲ ಗಿರಿ. ಕೊನೆಯ 3 ನಿಮಿಷಗಳ ಕಾಲಾವಕಾಶ ಬಾಕಿ ಇರ್ತದೆ ಈ ಒಂದು ಪಂದ್ಯಾಟದ ಮುಕ್ತಾಯಕ್ಕೆ. 15-3ರಲ್ಲಿ 12 ಅಂಕಗಳ ಭಾರಿ ಮುನ್ನಡೆಯಲ್ಲಿ ಬಗಣೆ. ಮತ್ತು ದಾಳಿಯಲ್ಲಿ ಮಂಜು. ಉತ್ತಮವಾದಂತಹ ಹಿಡಿತ ಗಿರಿ. All out. 19-3. Time out. Time out over. ಮತ್ತೆ ದಾಳಿಯಲ್ಲಿ ಲೋಕಿ, ವೇಗದ ದಾಳಿಗಾರ. ಯಾವುದೇ ಅಂಕಕ್ಕೆ ಮನ ಮಾಡ್ತಾ ಇಲ್ಲ. ಈ ಒಂದು ಪಂದ್ಯಾಟದ ಮುಕ್ತಾಯಕ್ಕೆ ಕೊನೆಯ 2 ನಿಮಿಷಗಳ ಕಾಲಾವಕಾಶ ಬಾಕಿ ಇರ್ತದೆ. ಇರುವ ತಂಡದ ಕಪ್ತಾನರ ಗಮನಕ್ಕೆ. ಕೊನೆಯ 2 ನಿಮಿಷ. ಮುಂದಿನ ಪಂದ್ಯಾಟಕ್ಕಾಗಿ ನೀರೋಡಿ ಎ ವರ್ಸಸ್ ತುಳಸಾನಿ. ಆದಷ್ಟು ಬೇಗ ತಮ್ಮ ತಂಡದ ಪೂರ್ವ ಸಿದ್ಧತೆಯಲ್ಲಿ. ಮತ್ತೆ ದಾಳಿಯಲ್ಲಿ ಅದೇ ಸಂಖ್ಯೆ 10ರ ದಾಳಿಗಾರ, ಯಾವುದೇ ಅಂಕದ ಗಳಿಕೆ ಇಲ್ಲ. ಸುಕುಮಾರ, ಅದೇ ಸಂಖ್ಯೆ 3ರ ಸುಕುಮಾರ. ಉತ್ತಮ ದಾಳಿ.
ಯಾವುದೇ ಅಂಕದ ಗಳಿಕೆ ಇಲ್ಲ. ಮತ್ತೆ ದಾಳಿಯಲ್ಲಿ ಸಂಖ್ಯೆ 38ರ ಚರಣ್. ಕೊನೆಯ ಒಂದು ನಿಮಿಷ. ಈ ಒಂದು ಪಂದ್ಯಾಟದ ಮುಕ್ತಾಯಕ್ಕೆ ಕೊನೆಯ ಒಂದು ನಿಮಿಷ. ಉತ್ತಮ ದಾಳಿ, 2 ಪಾಯಿಂಟ್ಸ್. ಥರ್ಡ್ ರೈಡ್, ಮಾಡು ಇಲ್ಲವೇ ಮಡಿ ದಾಳಿ. 21-3, ಬಲಿಷ್ಠ ಮುನ್ನಡೆಯಲ್ಲಿ. ಓ, ಉತ್ತಮವಾದಂತಹ ಹಿಡಿತ. 24-3, 22-3. ಪಂದ್ಯಾಟದ ಮುಕ್ತಾಯದೊಂದಿಗೆ ಬಗಣೆ ತಂಡ ವಿಜಯಶಾಲಿಯಾಗಿ ಮುಂದಿನ ಹಂತಕ್ಕೆ ತೇರ್ಗಡೆಯನ್ನು ಹೊಂದಿದೆ. ಅದೇ ರೀತಿ ನಿರೋಡಿ B ತಂಡ ಕೂಡ ಮುಂದಿನ ಹಂತಕ್ಕೆ ತೇರ್ಗಡೆಯನ್ನು ಹೊಂದಿದೆ. ಇದೀಗ.